Hi friends, welcome to my YouTube channel. ಇವತ್ತು ನೋಡಿ ನಮ್ಮ ವಿಡಿಯೋದಲ್ಲಿ ಬೆಕ್ಕು ನಾಯಿಗಳನ್ನು ತೋರಿಸ್ತಾ ಇದ್ದೀನಿ. ನೋಡಿ ನಾಯಿಗಳು, ಕ್ಯೂಟ್ ಕ್ಯೂಟ್ ನಾಯಿಗಳು, ನಾಯಿ ಮರಿಗಳನ್ನು ಎಲ್ಲವನ್ನು ಈ ವಿಡಿಯೋದಲ್ಲಿ ಬರುತ್ತೆ. ನೋಡಿ ನಮ್ಮ ಮನೆ ಹತ್ರ ಮರಿ ಹಾಕಿದೆಯಲ್ಲ ನಾಯಿ ಮರಿ, 5 ಮರಿಗಳಿದ್ದಾವೆ. ಇಲ್ಲಿ 2 ಕುತ್ಕೊಂಡಿದ್ದಾವೆ ನೋಡಿ. ನೋಡಿ ಉಳಿದದ್ದು ಇಲ್ಲೊಂದು ಕುತ್ಕೊಂಡಿದೆ ನೋಡಿ, ಇಲ್ಲೊಂದು ಬರ್ತಾ ಇದೆ. ಈಗ ನಾನು ಬಂದ ತಕ್ಷಣ ಏನಾದರೂ ಹಾಕ್ತೀನಂತ ಗೊತ್ತು, ಅದಕ್ಕೆ ಓಡಿ ಬರ್ತವೆ. ಅದಕ್ಕೆ ಡಾಗ್ ಫುಡ್ಡೇ ಇದೆ, ಬೇರೆ ಡ್ರೈ ಫುಡ್ಡು. ಆ ಡಾಗ್ ಫುಡ್ಡನ್ನು ಅದಕ್ಕೆ ಅವಕ್ಕೆ ಎಲ್ಲಕ್ಕೂ ಹಾಕ್ತೀನಿ, ಡೈಲಿ ತಿಂತವೆ. ನೋಡಿ ಹೇಗೆ ಮಲಗಿದೆ ಇಲ್ಲಿ, ಎಷ್ಟು ಕ್ಯೂಟಾಗಿದೆಯಲ್ಲ. ನಾಯಿ ಯಾರ್ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಇದು ನೋಡಿ, ಇದು ಬಂತು. ಇದನ್ನು ಈ ಎರಡು ಮರಿಗಳನ್ನ ಯಾರೋ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಒಂದು 3 ಮರಿಗಳನ್ನ ಬೇರೆಯವ್ರಿಗೆಲ್ಲ ಕೊಡಬೇಕು. ನೋಡಿ ಹೇಗೆಲ್ಲ ಕೂತ್ಕೊಂತದ್ದು. ನೋಡಿ ಎಲ್ಲ ನಮ್ಮ ಕಾಂಪೌಂಡ್ ತುಂಬ ಎಲ್ಲ ಗಲೀಜೆಲ್ಲ ಮಾಡಿರ್ತವೆ. ಮೇಡ್ ಬಂದು ಎಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ. ನೋಡಿ ಹೇಗೆ ಅವ್ರ ತಾಯಿ ಬಂದ ತಕ್ಷಣ ಹೇಗೆ ಮಾಡ್ತಾರೆ, ಅವ್ರ ಅಮ್ಮನ ಹತ್ರ ಹೋಗ್ತಾ ಇರ್ತವೆ. ಅದು ಅವ್ರ ಅಮ್ಮ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹೋಗ್ತಾ ಇರ್ತದು. ನೋಡಿ 5 ಮರಿಗಳು ತುಂಬ ಕ್ಯೂಟಾಗಿವೆ. ಎಲ್ಲ ಹುಡುಗರೆಲ್ಲ ಸಂಡೇ ಇದ್ದಾಗ ಇಲ್ಲಿ ಇವನ್ನ ಮರಿಗಳನ್ನ ಆಡಿಸ್ಕೊಂಡು ಇಲ್ಲೇ ಇರ್ತಾರೆ. ಒಂದು 2-3 ಗಂಟೆ ಇಲ್ಲೇ ಕಳೀತಾರೆ ಹುಡುಗರು. ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ನಾಯಿಗಳಂದರೆ. ನೋಡಿ ಹಾಗೆ ಬೇರೆ ನಾಯಿಗಳ ವಿಡಿಯೋಗಳು, ಡಾಗ್ ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ನಮ್ಮ ಚಾನಲ್ನ ಹಾಗೆ ಸಪೋರ್ಟ್ ಮಾಡಿ.
Yo te traigo esta bomba
ನಮ್ಮ channel subscribe ಮಾಡಿ,
puertorriqueña.
Subscribe ಮಾಡಿ,
Yo te la traigo de Cupey, de Vega Baja y de Santurce, de todas partes de Puerto Rico. Esta bomba yo la dedico.
ನೋಡಿ ಇಲ್ಲಿ ಕುತ್ಕೊಂಡಿದ್ದಾವೆ ಇವೆರಡು.
It's not a game, it's a rage thing.
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. ಹಾಗೆ ಈ ಪ್ರಾಣಿಗಳ ಚಾನಲ್ನ ಸಪೋರ್ಟ್ ಮಾಡಿ ಪ್ಲೀಸ್. 10 ಲಕ್ಷ ವ್ಯೂಸ್ ದಾಟಿದೆ ಆಗಲೇ, ಆದರೂ ಕೂಡ ಇನ್ನೂ ಮಾನಿಟೈಸೇಷನ್ ಆಗಿಲ್ಲ. ಇನ್ನೂ ಕೆಲವು ಗಂಟೆಗಳು ಬಾಕಿ ಇದೆ. ನೋಡಿ, ಇದು ಹೇಗಿದೆ. Thank you very.